Below 18.
Yes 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 sir. So okay, ತೊಂದರೆ ಇಲ್ಲ ಸರ್, UA ಬೇಕು.
ಅಲ್ಲ.
ಯಾ ಎಸ್ ಸರ್. ಸೊ ಹಂಗಾಗಿ UA ತೊಗೊಂಡೆ. ಸೊ ಓವರ್ ಆಲ್ ಟೀಮ್ ಸಪೋರ್ಟಿಗಿತ್ತು
ಎಷ್ಟು ಸಾಂಗ್ಸ್ಗಳು ಎಷ್ಟಿದೆ?
ಸರ್. 5 ಸಾಂಗ್ಸ್ ಇದೆ, 5 ಸಾಂಗ್ಸ್ ಇದೆ. ಒಂದು ಐಟ್ ಮಂಜು ಅಂತ ಒಂದು ಕೊರಿಯೋಗ್ರಾಫ್ ಮಾಡಿದ್ದಾರೆ. 4 ಸಾಂಗು ಆ್ಯಕ್ಚುಲಿ 1-2 ಸಾಂಗ್ ನಾನೇ ಕೊರಿಯೋಗ್ರಫಿ ಅಂದರೆ ಮಾಂಟೇಜ್ ನಾನೇ ಕೊರಿಯೋಗ್ರಫಿ ಮಾಡಿದ್ದೀನಿ. ಕೆಲವು ಸಣ್ಣ ಡ್ಯಾನ್ಸ್ಗಳು ನಾನೇ ಕೊರಿಯೋಗ್ರಫಿ ಮಾಡಿದ್ದೀನಿ. ಹಾಂ ಸರ್,
ಈಗ ಬಂದಿದ್ದ ಸಾಂಗು ಮಾಂಟೇಜ್.
ಯಾ ಮಾಂಟೇಜ್ ಸರ್. ಕೆಲವೊಂದು ನೀವು ನೋಡಿದ್ರಿ, ಒಂದಷ್ಟು ಕೆಲವು ಸ್ಟೆಪ್ಸ್ಗಳಿತ್ತು, ಅದೆಲ್ಲ ನಾನು ಹೀರೋಯಿನ್ ಎಲ್ಲ ಪ್ಲ್ಯಾನ್ ಮಾಡಿ, ಆ್ಯಕ್ಚುಲಿ ಹೀರೋಯಿನ್ ಕೂಡ ಒಳ್ಳೆ ಡ್ಯಾನ್ಸರು, ಸೊ ಪ್ಲ್ಯಾನ್ ಮಾಡಿ ಶೂಟ್ ಮಾಡಿ.
ಹೀರೋಯಿನ್ ಚೆನ್ನಾಗಿ ಡೈಲಾಗ್ ಕೊಟ್ಬಿಟ್ಟಿದ್ದಾರೆ.
<laughs> ಯಾಕೆ ಸರ್, ಇಲ್ಲಿ ಟ್ರೈಲರ್ ನೋಡೋಕೆ ಅನ್ಸುತ್ತಲ್ಲ ಸರ್? ಏನಂದರೆ ಸಿನಿಮಾ ಕತೆ ಅನ್ನೋದಕ್ಕಿಂತನೂ ಓಕೆ, ನೀವು ಜನ ಈಚೆ ಬಂದಾಗ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಓಕೆ ಕತೆ ಅಂತ, ಬಟ್ ಓವರ್ ಆಲ್ ಡೈಲಾಗ್ ಮೇಲೆ ಸಿನಿಮಾ ನಿಂತಿರುತ್ತೆ. ಹೀರೋ ಹೀರೋಯಿನ್ ಮೇಲೆ ಡೈಲಾಗ್ ಮೇಲೆ ಇರುತ್ತೆ. ಸೊ ಜನಕ್ಕೆ ಹೊಸದ್ ಅನ್ನೋದಕ್ಕಿಂತನೂ ಇಷ್ಟು ಸಿನಿಮಾ ನೋಡಿದ್ದೀವಿ ಸರ್ ಇಂಡಸ್ಟ್ರಿನಲ್ಲಿ, ಬರ್ತಾನೆ ಇರುತ್ತೆ ಸಿನಿಮಾಸ್ಗಳು. ಸೊ ಇದು ಬಿಟ್ಟು ಬೇರೆ ಏನು ಕೊಡಬೇಕು ಅನ್ನೋದೊಂದು ಯೋಚನೆ ಯಾವಾಗಲೂ ಯೋಚನೆ ಕಾಡ್ತಿದ್ದು ನಮ್ಮ ಟೀಮಲ್ಲಿ. ಸೊ ನನಗನ್ಸಿದ್ದು ಸ್ಪೆಷಲ್ ಸಿನಿಮಾ ಅನ್ಸಿ ಇವಾಗ ನೀವು ನೋಡಿ ಯಾವುದು ಸಿಮಿಲರ್ ಅಂತ ಅನಿಸಿಲ್ಲ, ನನ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ. ನಾವು ಅಂದ್ಕೊಂಡಿದ್ದೀವಿ ಆ್ಯಕ್ಚುಲಿ ಯಾವುದು ಸಿಮಿಲರ್ ಇಲ್ಲ, ಡೈಲಾಗ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳ್ಬೋದು ಸರ್. ಸರ್ 2 ಅವರ್ ಇದೆ
ನೀವು ಯಾರ ಹತ್ರ ವರ್ಕ್ ಮಾಡಿದ್ರಿ?
ಸರ್. ಮೊದಲು ಲೋಹಿತ್ ಅವ್ರ ಹತ್ರ ವರ್ಕ್ ಮಾಡಿದ್ವಿ, ಮಮ್ಮಿ ಡೈರೆಕ್ಟ್ರು. ಎಸ್, ಆಮೇಲೆ ಸೆಕೆಂಡ್ ಮಮ್ಮಿ ಲೋಹಿತ್ ಅವರು, ಮತ್ತು ಪ್ರದೀಪ್ ರಾಜ್, ಕಿರಾತಕ ಡೈರೆಕ್ಟ್ರು ಪ್ರದೀಪ್ ರಾಜ್ ಹತ್ರ ವರ್ಕ್ ಮಾಡಿದ್ವಿ. ಇನ್ನು ಹೊಸ ಡೈರೆಕ್ಟ್ರುಗಳ ಹತ್ರ ವರ್ಕ್ ಮಾಡಿದ್ದೀನಿ. ಇದು ನನ್ನ ಮೊದಲನೇ debut cinema sir. Yeah yes sir.
ಇದಕ್ಕೆ ಏನು ಮಾಡ್ಕೊಂಡಿದ್ದೀರಿ ನಿರ್ಮಾಪಕರು?
Sir ಎಲ್ಲ ಪ್ರಿಪೇರ್ ಇದೆ. ಸೊ ಏನಂದರೆ ನಾವು ದೊಡ್ಡ ಮಾಡ್ತಲ್ಲಿ ಮಾಡ್ತೀವಿ ಅಂತಲ್ಲ, ಮಾಡ್ತೀವಿ. ಒಂದು 70 ಥಿಯೇಟರ್ಸ್ ಅಂತ ಅಂದ್ಕೊಂಡಿದ್ದೀವಿ. ಅದು ಪ್ರಮೋಷನ್ ಜನಕ್ಕೆ ತಲುಪುವವರೆಗೂ ಮಾಡ್ತೀವಿ. ಒಂದು ಲೆವೆಲ್ ಬಜೆಟ್ ಇದೆ, ತೊಂದರೆ ಇಲ್ಲ ಸರ್. ಜನಕ್ಕೆ 6 ಕೋಟಿ ಜನಕ್ಕೂ ರೀಚ್ ಮಾಡೋ ಒಂದು ಪ್ಲ್ಯಾನ್ ಇದೆ ಸರ್, ಮಾಡ್ತೀವಿ ಸರ್.
ಮದುವೆ ಆಗಿದೆಯಾ?
ಸರ್ ಬಜೆಟ್ ಅಂದರೆ ಸಿನಿಮಾ ನಾವು ಅನ್ಕೋತೀವಿ ಆ್ಯಕ್ಚುಲಿ ಒಂದು ಬಜೆಟ್ ಏನಂದರೆ ಅವ್ರು ಕೊಟೇಶನ್ ಕೊಟ್ಟಾಗ ಅಂದ್ಕೊಂಡ್ರು ಸ್ವಲ್ಪ ರೈಸ್ ಆಗಿದೆ ಸರ್. ಯಾಕೆಂದರೆ ಅದು ನನ್ನಿಂದ ಈ ಟೀಮಿಂದ ಅಂತಲ್ಲ, ಪ್ರೊಡ್ಯೂಸರೇ ಕಾಂಪ್ರಮೈಸ್ ಆಗ್ತಿದ್ರು. ಡೈರೆಕ್ಟರ್ ಈಗ ಇವರೇನೋ ಇದೇನೋ ಬೇಕು ಅಂದರೆ ಬೇಡ ಬಿಡಿ ಸರ್ ಆಯಿತು ಬಜೆಟ್ ಆಗುತ್ತೆ, ಏಯ್ ಮಾಡಿರಿ ಚೆನ್ನಾಗಿ ಬರ್ಬೇಕು ಸಿನಿಮಾ ಅಂತಿದ್ರು. ಸೊ ಅವ್ರು ಎಷ್ಟು ಕೋಪ್ರೇಟ್ ಮಾಡೋರು ಅದಕ್ಕೆ ಸ್ವಲ್ಪ ರೈಸ್ ಆಗಿದೆ ಅಷ್ಟೇ, ಜಾಸ್ತಿ ಬಜೆಟ್ ರೈಸ್ ಆಗಿಲ್ಲ,
ನೀವು ಬಜೆಟ್ ಕೊಟ್ಟಿದ್ರಲ್ಲ, ಅದಕ್ಕಿಂತ ಜಾಸ್ತಿ ಆಗಿದೆ.
ಸ್ವಲ್ಪ ಜಾಸ್ತಿ ಆಗಿದೆ ಸರ್.
ಬಜೆಟ್ಗಿಂತ ಜಾಸ್ತಿ.
ಹಾಂ, ಬಜೆಟ್ಗಿಂತ ಜಾಸ್ತಿ ಆಗಿದೆ ಸರ್.
ಕೋಟಿಗಿಂತ ಜಾಸ್ತಿ.
ಸರ್ ಅಯ್ಯೋ ನೀವು 10 ಕೋಟಿ ಅನ್ಕೋಬೇಡಿ ಸರ್. 10 ಕೋಟಿ ನಾನು ಹಾಕೊಂಡು ಹೋಗಿದ್ದು ಒಂದು ಸ್ಟಾರ್ ಸಿನಿಮಾ ಮಾಡಬೇಕು, ಬನ್ನಿ ಪ್ಯಾನ್ ಇಂಡಿಯಾ ಲೆವೆಲ್ ಮಾಡ್ಬೇಕು.
ಅದು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಹೋಗಿದ್ದು
ಸೊ ಅವಾಗ ಅವರು ಬೇಗ ಕೆಳಗೆ ನೋಡ್ಬಿಟ್ಟು ಸರಿ.
ನಾಲ್ಕು ನಾಲ್ಕು ನಮ್ಮ ಸಿನಿಮಾ ಅಂತ
ಆ್ಯಕ್ಚುಲಿ ಬಂದಾಗ ನನ್ನ ಫ್ರೆಂಡ್ ಕೇಳೋರು ರಿಪೋರ್ಟರು, ಯಾಕೆ ಕ್ರಶ್ ಅಂತ ಇಂಗ್ಲೀಷ್ ಸೈಟ್ ಇಟ್ಟಿದ್ಯಾ ಅಂತ. ಸೊ ಏನಂದರೆ ಈಗ ಕ್ರಶ್ ಅಂದ ತಕ್ಷಣ ಮೋಹ ಅಂತ ಕನ್ನಡದಲ್ಲಿ ಬರುತ್ತೆ. ಸೊ ನಾವು ಮೋಹ ಅಂತ ಇಟ್ಟರೆ ಅದಷ್ಟು ಕ್ಯಾಚಿ ಅನ್ಸಲ್ಲ, ಎಲ್ಲರೂ ಕ್ರಶ್ ಅಂದ್ರೇ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಇಂಗ್ಲೀಷ್ ಟೈಟ್ಲ್ ಇಟ್ಟಿದ್ದೀವಿ ಸರ್. ಸರ್ ಸೊ ಇಲ್ಲ, ಜೂನ್ ಎಲ್ಲರಿಗೂ ಹಾಗೆ ಆಗಿರುತ್ತೆ, ನನಗೂ ಆಗಿದೆ, ಅದು ಒಪ್ಕೋತೀನಿ ಅದು.
ಸರ್. ಆದ್ರೆ ನಮ್ಮ ಹೀರೋಗಂತೂ ದಿನನಿತ್ಯ ಕ್ರಶ್ ಸರ್, ಸಿನಿಮಾ ದಿನನಿತ್ಯ ಕ್ರಶ್ ಸಿನಿಮಾಲೇ ಸರ್.
Yes sir.
So thank you ಎಲ್ರಿಗೂ, thank you. ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ thank you. ಹೊಸ ಹೊಸ ಟೀಮು, ನಿಮಗೆ ನಿಮ್ಮ ಕೈಲಿ ಆದಷ್ಟು ನಮ್ಮನ್ನ ಪ್ರಮೋಟ್ ಮಾಡಿ. ಸಿನಿಮಾ ಇದೆ, ಫೆಬ್ರವರಿಗೆ ಬರುತ್ತೆ. Thank you sir, thank you. ಎಲ್ಲ ಬಂದಿರೋರಿಗೆಲ್ಲ thank you sir.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.